ಮಾನ್ವಿ ಪಟ್ಟಣದಲ್ಲಿ ಅನಧಿಕೃತ ಬಿಲ್ಡಿಂಗ್ ನಿರ್ಮಾಣ, ಪುರಸಭೆಯ ಕಟ್ಟಡ ಪರವಾನಗಿ ಪಡೆಯದೆ ಮನೆ ನಿರ್ಮಾಣ, ಪುರಸಭೆಯ ಸದಸ್ಯ ಅಮ್ಜದ್ ಖಾನ್ ಗಂಭೀರ ಆರೋಪ. ಮಾನ್ವಿ ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಅಮ್ಜದ್ ಖಾನ್ ಚರ್ಚೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಪುರಸಭೆ ಆದಾಯಕ್ಕೆ ಕೊಕ್ಕೆ. ಮಾನ್ವಿ ನಗರ ಬೆಳೆದಂತೆಲ್ಲ ಅನಧಿಕೃತವಾಗಿ ಕಟ್ಟಡ ನಿರ್ಮಾಣವಾದರೂ ಸಹ ಪುರಸಭೆಯ ಸಿಬ್ಬಂದಿಯವರ ನಿರ್ಲಕ್ಷ್ಯದಿಂದ ಆದಾಯಕ್ಕೆ ಕೊಕ್ಕೆ ಬಿದ್ದಿದೆ ಎಂದು ಪುರಸಭೆಯ ಸದಸ್ಯ ಅಮ್ಜದ್ ಖಾನ್ ಗಂಭೀರವಾಗಿ ಆರೋಪ ಮಾಡಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪುರಸಭೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿ, ಮಾನ್ವಿ ಪುರಸಭೆಯಿಂದ ಸೌಲಭ್ಯ ನೀಡಲಾಗುತ್ತದೆ, ಆದರೆ ಕಟ್ಟಡ ಮಾಲೀಕರು ಪುರಸಭೆಯಿಂದ ಕಟ್ಟಡ ಪರವಾನಗಿ ಪಡೆಯದೆ ಕಟ್ಟಡ ಕಟ್ಟುತ್ತಾರೆಂದು ಇದು ಯಾರ ನಿರ್ಲಕ್ಷ್ಯ ಎಂದು ಕಿಡಿಕಾರಿದರು. ಇನ್ನು ಪುರಸಭೆಯಲ್ಲಿ ಅನುದಾನ ಇಲ್ಲವೆಂದು ಅಧಿಕಾರಿಗಳು ಹೇಳುತ್ತಾರೆ, ಆದರೆ ಮಾನ್ವಿ ಪುರಸಭೆ ವ್ಯಾಪ್ತಿಯಲ್ಲಿ ನಡೆಯುವ ಅಕ್ರಮ ಕಟ್ಟಡ ನಿರ್ಮಾಣ ಮಾಡುವವರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ವರದಿ ಎಂಡಿ ಗೌಸ್, ಮಾನ್ವಿ.
ಏನು ಮತ್ತೆ ನಾವು ಕೊಡ್ತೀವಿ ಯಾರಿಗೆ ಸದಸ್ಯ
ಈಗ ಆಯ್ತು. ನನಗೆ ವಿರೋಧ ಪಕ್ಷದ ನಾಯಕರು ನಮ್ಮ ಪ್ರಶ್ನೆಗಳು ಕೇಳಿದರು. ಹಿಂದಿನ ಸಭೆಯ ನಡವಳಿಕೆಯಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿ ಆಗಿಲ್ಲ ಅಂದ್ರೆ ಸಾಮಾನ್ಯ ನಿಧಿಯಲ್ಲಿ
ಸರ್, ಎಲ್ಲ ಸರ್, ಎಲ್ಲ ಹೇಳಿದ್ರು. ಆರು ಕಾಮಗಾರಿ ಕೊಡ್ತೀವಿ. ಒಂದನ ಅವ್ರ ಅಂದಾಜು ಪತ್ರ ತಯಾರು ಮಾಡಿ ಟೆಂಡರ್ ಕರೆದು ಉದಾಹರಣೆ ಇದೆ ಅಂತ ತೋರಿಸ್ತಾರೆ.
ಇಲ್ಲ.
ಒಬ್ರ ಕೈಲಿ ಹೇಳಿ ಸರ್. ಯಾರು? ಚೇತನ್ ಮೇಡಮ್ ಹೇಳಿ, ಕೃಷ್ಣಾಜಿ ಇದ್ದಾರೆ, ಅವ್ರ ನಾಯಮ್ಮ ಅವರಿದ್ದಾರೆ. ಡ್ರಿಂಕಿಂಗ್ ವಾಟರ್ ಇರಲಿ, ಫಂಡಮೆಂಟಲ್ ರೈಟ್ಸ್, ಯಾವುದೇ ವಿಷಯ ಕಾಮಗಾರಿ.
ನಿಮ್ಗೆ ಯಾವ್ಯಾವ ಕಾಮಗಾರಿ.
ಬಗ್ಗೆ ಸೆಕ್ಷನ್ಗಳ ಬಗ್ಗೆ ಹೇಳಿಲ್ಲ. ಹಕ್ಕು ಬದಲಾವಣೆ ಆದ್ರೇ ಬಿಲ್ಡಿಂಗ್ ಬೈಲಾ ಬರ್ತದೆ. ಹಕ್ಕು ಬದಲಾವಣೆ ಕಾಯ್ದೆ ನಿಯಮ 1964ರಂತೆ 111, 12, 13ರ ಅನ್ವಯ ಶೆಡ್ಯೂಲ್ 8 ಮತ್ತು 9 ಏನದಲ್ಲ, ಇದು ಹಕ್ಕು ಬದಲಾವಣೆ ಬಗ್ಗೆ ಫೀಸ್ 50 ರೂಪಾಯಿ ತಗೋಬೇಕನ್ನೋದು ಇದೆ, 25ರಿಂದ 50. ನೀವು ಇದುವರೆಗೆ ಯಾವ ಲೆಕ್ಕದ ಪ್ರಕಾರ 2% ಹೊಂದಿದ್ದೀರಿ, ಅದ್ರ ಬಗ್ಗೆ ಹೇಳಿಕೆ ಕೊಡಬೇಕು ಒಂದು. ಎರಡನೇದು ಏನಂದರೆ, ಆಲ್ರೆಡಿ ಇದೇನದಲ್ಲ ಅನ್ಅಥರೈಸ್ ಬಿಲ್ಡಿಂಗ್ಗಳು, ಅನ್ಅಥರೈಸ್ ಬಿಲ್ಡಿಂಗು ಅತಿ ಹೆಚ್ಚಾಗಿ ಏನು ನಿರ್ಮಾಣ ಆಗ್ತಾ ಇದ್ದಾವ, ಅದರಲ್ಲಿ ಏನದ ನಮ್ಮ ಸಿಬ್ಬಂದಿ ಏನದ ಇದರಲ್ಲಿ ಕೈವಾಡ ಮೇನ್. ಯಾವುದೇ ವಿಷಯದಲ್ಲಿರಲಿ, ನಾವು ಹೇಳಿದ ತಕ್ಷಣ ನಾನು ಒಂದು ಸಬ್ಜೆಕ್ಟ್ ಹೇಳಿದ್ದೆ, ಇದುವರೆಗೆ ಒಂದು ವರ್ಷ ಆಯಿತು. ಲಾಸ್ಟಿಗೆ ನಾನು ಏನು ಮಾಡಿದೆ, ತೆರವುಗೊಳಿಸಿ ನನ್ನ ಹತ್ರ ಫೋಟೋ ಅದಾವ, ಸರಿಗೆ ಹಾಕ್ತೇನೆ. ನಾನೇ ಖುದ್ದಾಗಿ ಜನರಿಗೆ ಎದುರಾಗಿ ತೆರವುಗೊಳಿಸಿ ಡ್ರೈನ್ ಮಾಡ್ತಾ ಇದ್ದೀನಿ. ಅಬ್ಬಾಸ್ ಒಂದು ಏನದ ಟೆಂಡರ್ ಆಗಿದೆ, ಅಬ್ಬಾಸ್ನ ತಮ್ಮಂದು. ಆ ಟೆಂಡರ್ಗೆ ಪಾಪ ಅವ ಮೇಲೆ ಮೇಲೆ ಇದು ಮಾಡಿದರೆ 3 ತಿಂಗಳಿಂದ ನಾನು ಹೇಳಿದ್ರೆ ತೆರವುಗೊಳಿಸಲಿಲ್ಲ. ನಾನೇ ಖುದ್ದಾಗಿ ವಿಡಿಯೋ ಅದಾವ, ಫೋಟೋ ಅದಾವ.
ನಿಮ್ಮವ್ರು ಯಾರು ಸಿಬ್ಬಂದಿ ಬಂದಿಲ್ಲ, ಯಾವ ಪೊಲೀಸ್ ವ್ಯವಸ್ಥೆ ಇಲ್ಲ, ಏನಿಲ್ಲ. 2-3 ಸಲ ಪತ್ರ ಕೊಟ್ಟೆ ನಾನು, ಆದರೂ ಅದ್ರ ಬಗ್ಗೆ ಅಂದರೆ ಇದು ಪೂರಾ ಬೇಜವಾಬ್ದಾರಿಯಿಂದ ಏನದ ಪಟ್ಟಣದಲ್ಲಿ ಅನಧಿಕೃತ ಕಟ್ಟಡಗಳು ನಮ್ಮ ಸಿಬ್ಬಂದಿ ಕಡೆಯಿಂದ, ನಮ್ಮ ಸಿಬ್ಬಂದಿ ವರ್ಗದಿಂದ ಆಗ್ತಾ ಇದ್ದಾವೆ. ಅದಕ್ಕೆ ತಾವೇನದ ಸರ್ ಸ್ವಲ್ಪ ನಿಗಾ ವಹಿಸ್ಬೇಕಂತೇಳಿ ಮುಖ್ಯಾಧಿಕಾರಿಗಳಲ್ಲಿ ವಿನಂತಿ. ಎರಡನೇದ್ದು ಏನಂದರೆ, ಲಾಸ್ಟ್ ಟೈಮ್ GB ಕರೆಯೋದು ಉದ್ದೇಶ ಏನು ನಮ್ಗೆ ಅದು ಬೇಕು. ಏನಾಯ್ತಂದರೆ ಅದು ಬ್ಯಾನರ್ಗಳ ಬಗ್ಗೆ ದುಡ್ಡು ಯಾರಿಗೆ ತಗೋಬೇಕು ತಗೋಬಾರ್ದು, ಆಮೇಲೆ ಏನದ ಕೆಲವೊಂದು ಏನದ ಕಾರ್ಯಕ್ರಮಗಳಿರ್ತಾವಲ್ಲ, ದೇವಸ್ಥಾನ ಕಾರ್ಯಕ್ರಮ ಅವು ಇವು, ಅದಕ್ಕೆ ತಗೋಬಾರ್ದು ಅಂತ ಹೇಳಿದ್ವಿ. ಆ ಸಬ್ಜೆಕ್ಟ್ ಇದರಲ್ಲಿ ಇಲ್ಲ, ಸಬ್ಜೆಕ್ಟೇ ಇಲ್ಲ ಅದು. ಇದು GB ಅಂದರೆ ಅರ್ಥ ಏನು ನಮ್ಗೆ ಅದು ಬೇಕು. ಎರಡನೇದು, ಊರಾಗ ಎಲ್ಲ ಸದಸ್ಯರು ವಾರ್ಡ್ಗಳಿಗೆ ಎಲ್ಲೆಲ್ಲಿ ಕಸದ ತೊಂದರೆ ಅದ, ಏನದ ಡಸ್ಟ್ಬಿನ್ಗಳ ಬಗ್ಗೆ ಅದ್ರ ಬಗ್ಗೆ ಗಮನ ತೊಗೊಳ್ರಿ ಅಂತ ಹೇಳಿದ್ವಿ, ಅದೂ ಇಲ್ಲ. ಆಮೇಲೆ ಮೂರನೇದ್ದು main main place IB bus stand ಎದುರಿಗೆ, ಆಮೇಲೆ ಕರಡಿಗುಡ್ಡ ಸರ್ಕಲ್. ನಾನು ದಿನ ದಿನ ಫೋಟೋ ಹೊಡೆದೀನಿ. ನಮ್ಮ ಕರಡಿಗುಡ್ಡ ಸರ್ಕಲ್ನಲ್ಲಿ ವಾರಕ್ಕೊಂದ್ಸಲ ಫೋಟೋ ಹೊಡೆದೀನಿ. ಸರ್ ಅಲ್ಲಿಂದನೇ ಅಡ್ಡಾಡ್ತಾರೆ, ಎಲ್ಲೆಲ್ಲಿ ಏನೇನು ಕಸ ಬಿದ್ದದ ಎಲ್ಲ ಅವರಿಗೂ ಗೊತ್ತದ. ಇದ್ರ ಬಗ್ಗೆ ಗಮನ ಯಾರು ಹರಿಸ್ಬೇಕಂಬುದು ಅದ್ರ ಬಗ್ಗೆ ಹೋದ ಸಲ GBಯಲ್ಲಿ ಹೇಳಿದೆ, ಅದನ್ನೂ ಇಲ್ಲ. ಇಲ್ಲ ಬೇಡ, ಸುಮ್ಮನೆ ಒಂದು ಕೆಲಸ ಮಾಡಿಬಿಡ್ರಿ, ಟೀ ಟಿಫನ್ ತರಿಸ್ಬಿಡ್ರಿ, ಮಾಡ್ತೀವಿ ಹೋಗ್ಬಿಡ್ತೀವಿ. ಇನ್ನೊಂದು ಸಬ್ಜೆಕ್ಟ್ ಏನಂದರೆ, ಇದು ಸರಿ ಕೊಡಪ್ಪ ಎಲ್ಲಪ್ಪ, ಯಾವುದೇ ವಿಷಯದಲ್ಲಿ ಪುರಸಭೆಯ ವತಿಯಿಂದ ಒತ್ತಡಕ್ಕೆ ಬಂದು ಯಾವುದೇನದ ಅನಾಧಿಕೃತ ಏನಾದ ಕಾರ್ಯಗಳಾಗಲಿ ಬಿಲ್ಡಿಂಗ್ಗಳಾಗಲಿ ಅದಕ್ಕೆ ಆಸ್ಪದನೆ ಕೊಡಬಾರದು. ಮೊದಲೇದು ಅದು. ಅದೆಲ್ಲ ಆರ್ಟಿಕಲ್ ಏನು ಹೇಳ್ತದೆ, ಯಾವ್ದು ಏನು ಹೇಳ್ತದೆ ಎಲ್ಲ ಸರಿ ಕೊಟ್ಟಿನಿ ನಾನು, ಆ ಪ್ರಶ್ನೆ ಇಲ್ಲ. ಎರಡನೇದ್ದು ಏನಂದರೆ, ಈಗ 25/9/25ರಂದು ಮೀಟಿಂಗ್ ನಡೆದದ. ಇದು ಕೊನೆ ಮೀಟಿಂಗ್ ಆಗ್ಬೋದು, ಮಾನ್ಯ ವಿರೋಧ ಪಕ್ಷ ನಾಯಕರು ಹೇಳಿದ ಬಗ್ಗೆ ಹೇಳಿರೋದಂಗ ಕೊನೆ ಮೀಟಿಂಗ್ ಆಗ್ಬೋದು. ನೀವು ಇದ್ರ ಬಗ್ಗೆ ನಾವು ಏನು ನಮ್ಗೆ ಯಾವಾಗ ಕೊಟ್ರಿ ಕಾಪಿಗಳು ಪೂರಾ ಡಿಸೈಡ್ ಮಾಡಿ DC office approval ತೊಗೊಂಡು ಒಂದು ತಿಂಗಳಾಗಿಲ್ಲ. ನಾವು ಏನು ಕೆಲಸ ಮಾಡಿಸ್ಬೇಕು, ಏನಾಗಬೇಕು, ಇದು ಒಂದು ತಿಂಗಳು 2 ತಿಂಗಳ ಅವಧಿಯಲ್ಲಿ.